ನಾಮಪತ್ರಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಗುರುತಿಸಿರುವುದಿಲ್ಲ. ಒಂದು ನಾಮಪತ್ರಕ್ಕೆ ಮಾತ್ರ ಅದು ಗುರುತಾಗಿರ್ತದೆ. ಆದ್ದರಿಂದ ಜ್ಯೋತಿ ರಾಘವೇಂದ್ರ ಗೋವಿಂದ ಕೊಪ್ಪ ಇವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಯಾವುದೇ ನಾಮಪತ್ರ ಸಲ್ಲಿಕೆ ಆಗಿರುವುದಿಲ್ಲ. ಇಲ್ಲಿಗೆ ಸಭೆ ಮುಕ್ತಾಯ ಆಯಿತು. ಘೋಷಣೆ ಮುಕ್ತಾಯ.
ಏನು ಉಳಿದ ಪಕ್ಷಗಳೇನಿದ್ದಾವ ಅವರೆಲ್ಲರ ಒಂದು ಸಲಹೆ ಸಹಕಾರದೊಂದಿಗೆ ಗುಳೇದಗುಡ್ಡದ ಒಂದು ಪಟ್ಟಣದ ಅಭಿವೃದ್ಧಿ ವಿಚಾರ ಬಂದಾಗ ಇವತ್ತೇನು JDS ಪಕ್ಷದ ಅಧ್ಯಕ್ಷ ಒಂದು ಅವಧಿಯಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡುವ ರೀತಿ ಒಳಗ ಪಟ್ಟಣದ ಅಭಿವೃದ್ಧಿಗೆ ಇಲ್ಲಿ ಮೂಲಭೂತ ಸೌಕರ್ಯಗಳ ವಿಚಾರ, ಮೂಲಭೂತ ಸೌಕರ್ಯಗಳನ್ನು ಹಿಡ್ಕೊಂಡು ಪಟ್ಟಣದ ಅಭಿವೃದ್ಧಿ ವಿಚಾರವಾಗಿ ಏನೇ ಸಮಸ್ಯೆಗಳಿದ್ರು ಕೂಡ ಒಂದು ಇತಿಹಾಸ ನಿರ್ಮಾಣ ಮಾಡೋ ಕೆಲಸ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಸದಸ್ಯರು ಎಲ್ಲರ ಜೊತೆ ಕೂಡಿ ಮಾಡ್ತಾರೆ ಅಂತೇಳಿ ಬಹಳಷ್ಟು ಭರವಸೆಯಿಂದ ಮತ್ತು ವಿಶ್ವಾಸದಿಂದ ನಿಮ್ಗೆ ಮಾತನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಎರಡ ನಾವು ಕೊಟ್ಟಿದ್ದು,
ಅದು ಒಂದ ನಾವು ಕೊಟ್ಟಿದ್ವಿ.
ಇನ್ನೊಂದು ವಂದನಾ ಭಟ್ಟ.
5 ಸೀಟಿನ ಅಧ್ಯಕ್ಷ
ಅಧ್ಯಕ್ಷ ಸ್ಥಾನಕ್ಕೆ ಕೊಟ್ಟಿವಿ. ಅವರು ಬರೀ ಅದು ಟಿಕ್ ಮಾಡಿಲ್ಲ ಅಂತ ಹೇಳಿ, ಟಿಕ್ ಮಾಡಿಲ್ಲ ಅಂತ ಹೇಳಿ ಅವರು ಕನ್ಸಿಡರ್ ಮಾಡೋರು.
ಯಪ್ಪ, ಒಂದು 10 ನಿಮಿಷ ಬಂದೆ. ಅಲ್ಲೇ ಅಲ್ಲೇ ನಿಂತಿರ್ತಾರೆ, ಇದು ಕಡೆ ಡೈರಿ ಕಡೆನೇ ಬಂದೆ.
ಯಾಕಂದ್ರೆ ಅದು ರಿಸರ್ವ್ ಐತಿ ಉಪಾಧ್ಯಕ್ಷ SC SCಗೆ ಐತಿ.
ರಿಸರ್ವ್ ಐತಿ, SC SC ಐತೆ ಅದು.
ಅದ್ರ ಸಂಬಂಧ ನಾವು ರಿಸರ್ವ್ ಆಗಂಗಿಲ್ಲ ಅಂತ ನಾವು.
ಸೊ ಅದ್ರ ಸಂಬಂಧ ನಾವು ಜಾತಿ ಗೀತಿ ಏನೂ ಇಲ್ಲ, ಇದು ಜಾತಿ ಇರ್ಲಾರ್ದಕ್ಕ ನಾವು ಏನ್ ಮಾಡೋದು ಅಂತ ಅವ್ರ.
ಕೊನೆಗಳಿಗೆ
ಕಾರಣ ರಿಜೆಕ್ಟ್ ಕಾರಣ ಕೇಳಿ ನೀವು ಇದು ಮಾಡಿ.
ನಾವೇನ್ ಕೇಳ್ತಾ ಇದೀವಿ, ಯಾವ ಕಾರಣಕ್ಕೆ ರಿಜೆಕ್ಟ್ ಆತೋ ಅದನ್ನೊಂದು ನಮಗೆ ರಿಟರ್ನ್ ಕೊಡ್ರಿ ಅಂತ.
ಇನ್ನು ಅಲ್ಲಿ ಯಾವ ಡೆವಲಪ್ಮೆಂಟ್ ಕೆಲಸ ಆಗಲ್ಲ.
ಈಗ ಅವ್ರು ನೀವು ಕೇಳಿದಾಗ ನಿಮ್ಗೆ ಹೇಳಿದ್ರು ಹಿಂಗ ಹಿಂಗಾಯ್ತು ಅಂತ, ಅದನ್ನ ನಾವು ಕೇಳ.
ರಿಜೆಕ್ಟ್ ಆಯ್ತು ಅಂತ ಅಷ್ಟೇ ಹೇಳಿದ್ರು.
ವಾರದಲ್ಲಿ ಶಟ್ರ್ ಬಣ ಆಗ್ತಾವೆ.
ಅದನ್ನ ನೀವು ಕಾರಣ ಕೇಳಿ.
ಅಧ್ಯಕ್ಷ ಜನರಲ್ ಐತ್ರಿ ಸರ್, ಬಟ್ ಅವ್ರು ಅದನ್ನ ನಮಗೆ ಕೊಡ್ಲಿಲ್ಲ. ಅದನ್ನ ಅಧ್ಯಕ್ಷ ಅಂತ ಅನ್ನೋದು ಟಿಕ್ ಮಾಡಿಲ್ಲ. ನಾವು 12 ಗಂಟೆಗೆ ಒಳಗಿದ್ದು ಇನ್ನೊಂದು ನಾಮಿನೇಷನ್ ಕೊಡಕ್ ಹೋದ್ರು ಮೇಡಮ್ ಅವ್ರು ತಗೊಂಡಿಲ್ಲ ನಮ್ಗೆ.
ಹೌದು.
ನೀವು ಕೊಡಾಕ ಹೋದ್ರು ತೊಗೊಂಡಿಲ್ಲ ಅವ್ರು.